ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to D fair gaming. ಇವತ್ತು ನಮ್ಮ RCB ಮೂರನೇ ಮ್ಯಾಚ್ ನಡೆಯತೈತಿ. ಯಾರ ಜೊತೆ ಅಂತಂದ್ರೆ K K R Kolkata Knight Riders ಜೊತೆ. ಕೆ ಕೆ ಆರ್ದು ಇದು ಎರಡನೇ ಮ್ಯಾಚು, ನಮ್ಮ RCBದು ಇದು ಮೂರನೇ ಮ್ಯಾಚು. ಕೆ ಕೆ ಆರ್ ಹಾಗೆ RCB ಎರಡೂ ಕೂಡ ಫುಲ್ಲು ಸ್ಟ್ರಾಂಗ್ ಟೀಮ್ ಗುರು. ಇವತ್ತಿನ ಮ್ಯಾಚ್ ನೋಡೋಕೆ ಕೂಡ ಎಲ್ಲರೂ ಕಾಯ್ತಾ ಇದ್ದೀವಿ. ಸುಮ್ಮನೆ ಕೂತು ನೋಡೋ ಮ್ಯಾಚ್ ಅಂತೂ ಅಲ್ವೇ ಅಲ್ಲ ಇದು. ನಮ್ಮ RCB ಇವತ್ತು ಪಕ್ಕ ಬಾಯಿಗೆ ಬರ್ಸಿ ಗೆಲ್ತಾರೆ. ಕೆ ಕೆ ಆರ್ ಅಲ್ಲೂ ಕೂಡ ಹೊಡಿ ಅವ್ನ್ ಡೌನ್ ಅನ್ನುವಂಥ ಪ್ಲೇಯರ್ಸ್ ಅದಾರ. ರಸಲ್ ಹಾಗೆ ರಿಂಕು ಸಿಂಗ್ ಅವರಂತೂ ಸೂಪರ್ ಆದಂಥ ಪ್ಲೇಯರ್ಸ್ ಅನ್ನ, ಬೆಂಕಿ ಪ್ಲೇಯರ್ಸ್ ಅಂತಾನೆ ಅನ್ಬೋದು. ಫೀಲ್ಡ್ ಇಳಿದ್ರೆ ಸಾಕು, ಸಿಕ್ಸು ಫೋರ್ಗಳ ಸುರಿಮಳೆನೆ ಅವ್ರ ಬ್ಯಾಟಿಂದ. ಆದ್ರೂ ನಮ್ಮ RCB ಒಳಗಡೆ ಏನು ಕಮ್ಮಿ ಇಲ್ಲ ಗುರು. ನಮ್ಮ ಆರ್ ಸಿ ಬಿಲೂ ಚೆನ್ನಾಗಿ ಆಡುವಂಥ ಪ್ಲೇಯರ್ಸ್ ಇದ್ದಾರೆ. ಆದರೆ ಫಸ್ಟ್ ಎರಡು ಮ್ಯಾಚಲ್ಲಿ ಸ್ವಲ್ಪ ಡಲ್ ಆಗಿ ಆಡಿದ್ದಾರೆ ಅಷ್ಟೇ. ಇವತ್ತು ಪ್ರಾಕ್ಟೀಸ್ ಮಾಡ್ಕೊಂಡ್ಬಂದು ಕೆ ಕೆ ಆರ್ಗೆ ಹೇಳೋದೊಂದೇ, ಯಾಕೆ ಗುರು ಬಂದು ಬಂದು ನಮ್ಮ ಕೈಲೇ ಗುಮ್ಮಿಸ್ಕೋತೀಯ ಅಂತ ಹೇಳ್ತಾರೆ ನಮ್ಮ RCB players. ಇವತ್ತು ಗುಮ್ಮೋದಂತೂ ಪಕ್ಕ ಕೆ ಕೆ ಆರ್ ಬಾಲರ್ಸ್ಗಂತೂ. ಕೆ ಕೆ ಆರ್ ಇವತ್ತು ಬೆಂಕಿ ಬ್ಯಾಟಿಂಗ್ ಆಡೋದು ಕಷ್ಟನೇ ಗುರು. ಯಾಕಂದರೆ ನಮ್ಮ RCB ಹುಲಿಗಳು ರೆಡಿ ಆಗಿದ್ದಾರೆ ಕೆ ಕೆ ಆರ್ನ ಹೊಡೆಯೋಕ್ಕೆ. ಮ್ಯಾಕ್ಸ್ವೆಲ್ ಇನ್ನೂ ಸ್ವಲ್ಪ ಆಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಕ್ಯಾಮ್ರಾನ್ ಗ್ರೀನ್ ಅವರು ಕೂಡ ರನ್ಸ್ನ ಕೊಟ್ಟಿಲ್ಲ, ಆಡಿಲ್ಲ. ರಜತ್ ಪಟಿದವರಿಂದನೂ ಕೂಡ ರನ್ಸ್ ಬಂದಿಲ್ಲ. ಗಾಯ್ಸ್, ಈ ಪ್ಲೇಯರ್ ಏನಾದ್ರೂ ನಿಂತು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಅಂದರೆ ಆಪೋಸಿಟ್ ಕೆ ಕೆ ಆರ್ ಪ್ಲೇಯರ್ಸ್ಗೆ ಅಂತೂ ನಡುಕ ಶುರುವಾಗೋದಂತೂ ಪಕ್ಕ ಗುರು. RCB ಮತ್ತು ಕೆ ಕೆ ಆರ್ ಮ್ಯಾಚ್ ಇವತ್ತು ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೀತಾ ಇದೆ. ಎರಡೂ ಕೂಡ ಬೆಂಕಿ ಟೀಮ್ಸೇ ಅದಾವು. ನಮ್ಮ RCB ಇವತ್ತು ರನ್ಸ್ಗಳ ಸುರಿಮಳೆ ಸುರಿಸೋದಂತೂ ಪಕ್ಕ ಗುರು. ಹಿಂದಿನ ಮ್ಯಾಚಲ್ಲಿ ನಮ್ಮ ಕಿಂಗ್ ಕೊಹ್ಲಿ ಅವರು ಸೆವೆಂಟಿ ರನ್ಸ್ ಮೇಲೆ ಹೊಡೆದು ಬೆಂಕಿಯಾಗಿ ಆಟ ಆಡಿದ್ರು. ಆದರೆ ಇನ್ನೂ ಕೂಡ ಸೆಂಚುರಿ ಹೊಡೆಯೋದು ಬಾಕಿ ಇದೆ. ಇವತ್ತು ಹೊಡಿತಾರ ಅಂತ ನೋಡಬೇಕು. ಹಾಗೆ ಲ್ಯಾಮ್ರೋರ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದರು ಹಿಂದಿನ ಮ್ಯಾಚಲ್ಲಿ, ಮತ್ತು ದಿನೇಶ್ ಕಾರ್ತಿಕ್ ಅವರು ಕೂಡ ಬಂದರು. ಇವರ ಆಟನ ನಾವು ಮರೆಯೋಕ್ಕಾಗಲ್ಲ ಗುರು, ಯಾಕಂದರೆ ಇವರಿಂದನೇ ಮ್ಯಾಚು ಗೆಲ್ತು ಅಂತಾನೆ ಹೇಳ್ಬೋದು. ಹಾಗೆ ನಮ್ಮ RCB ಇವತ್ತು ಏನಾದರೂ ಟಾಸ್ ಗೆದ್ದು ಬ್ಯಾಟಿಂಗ್ನ ಮಾಡಿದ್ರೆ ಎಷ್ಟು ರನ್ಸ್ನ ಹೊಡಿಬೋದು ಅಂತ ಕಮೆಂಟ್ ಮಾಡಿ. ನಾನು ಹೇಳ್ತಾ ಇದ್ದೀನಿ ಎರಡು ನೂರು ಮೇಲೆ ಹೊಡಿತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಹಾಗೆ ಕೆ ಕೆ ಆರ್ ಅವರು ಟಾಸ್ನ ಗೆದ್ದು ಬ್ಯಾಟಿಂಗ್ನ ಚೂಸ್ ಮಾಡಿದ್ರೆ ಎಷ್ಟು ರನ್ಸ್ ಹೊಡಿತಾರೆ ಅಂತಾನು ಕೂಡ ಹೇಳಿ. ಗೈಸ್, ನೀವು ನೋಡ್ತಿರ್ಬೋದು ಈಗ ಆಡಿರುವಂಥ ಎಲ್ಲ ತಂಡ ಆಲ್ಮೋಸ್ಟ್ ಹೋಮ್ ಪಿಚ್ಚಲ್ಲಿ ಗೆದ್ದಿದೆ. ಆದರೆ ಇವತ್ತು ನಮ್ಮ RCB ಗೆಲ್ಲುತ್ತಾ? ನಾನು ಹೇಳ್ತೀನಿ ಗೆಲ್ಲುತ್ತೆ. ಆದರೆ ಎಫರ್ಟ್ಸ್ ಇಲ್ಲಿ ಜಾಸ್ತಿನೇ ಇರಬೇಕಾಗತ್ತೆ. ಆದರೆ ಆರ್ ಸಿ ಬಿಗೆ ಸ್ವಲ್ಪ ಹೋಮ್ ಪಿಚ್ಚಲ್ಲಿ ಕಷ್ಟ ಆಗಿದೆ ಅಂತಲೇ ಹೇಳ್ಬೋದು. ರೀಸನ್ ಯಾಕೆ ಅಂತ ಗೊತ್ತಿಲ್ಲ. ಇವತ್ತಿನ ಮ್ಯಾಚ್ ಗುರು ಇರೋದು ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆಡ್ತಾ ಇದ್ದಾರೆ. ಪಕ್ಕ ಗೆಲ್ಲೋದು ಇವತ್ತು ನಮ್ಮ ಆರ್ ಸಿ ಬಿನೇ, ಗೆದ್ದೇ ಗೆಲ್ಲುತ್ತೆ ಗುರು. ಈ ಸಲ ಕಪ್ ನಮ್ಮದೇ, ಅದು ಏನೇ ಆದ್ರೆ ಆಗಲಿ ಈ ಸಲ ಕಪ್ ನಮ್ಮದೇ ಗುರು. ಮತ್ತೆ ನಾನು RCB match ಗೆದ್ದ ಮೇಲೆ ಸಿಗ್ತೀನಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಯ್ತಾ ಇರಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಬರ್ತೀನಿ ನಾನು ಮತ್ತೆ ಮ್ಯಾಚ್ ಮುಗ್ದಿಂದ. ಅಲ್ಲಿವರೆಗೂ ಬಾಯ್ ಗಾಯ್ಸ್.